ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಹಸ್ತ ಸಾಮುದ್ರಿಕ ವಿಜ್ಞಾನದಲ್ಲಿ ಅಂದರೆ ನಿಮ್ಮ ಒಂದು ಹಸ್ತರೇಖೆ ಅಂದರೆ ಅಂಗೈ ಭವಿಷ್ಯ ಅಂತಾರಲ್ಲ, ಇಂಗ್ಲೀಷಲ್ಲಿ Palmistry ಅಂತ ಕರೀತಾರೆ, ಹಸ್ತ ಸಾಮುದ್ರಿಕ ಕನ್ನಡದ ಕನ್ನಡದಲ್ಲಿ ಹಸ್ತ ಸಾಮುದ್ರಿಕ ಅಂತ ಕರೀತಾರೆ. ಇದರ ಬಗ್ಗೆ ಇವತ್ತೊಂದು ಚಿಕ್ಕ ವಿಡಿಯೋ, ಸ್ಮಾಲ್ ಇನ್ಫಾರ್ಮೇಷನ್. ಇದರಲ್ಲಿ ನಿಮಗೆ ಬೇಸಿಕ್ಕಾಗಿ ಹಸ್ತ ಸಮ ಸಾಮುದ್ರಿಕದಲ್ಲಿ ಏನೆಲ್ಲ ಇರ್ತದೆ ಅಂತ ನಾವೊಂದು ಇವತ್ತು ತಿಳ್ಕೊಳ್ತಾ ಹೋಗೋಣ. ಸಾಮಾನ್ಯವಾಗಿ ಹಸ್ತ ಸಾಮುದ್ರಿಕದಲ್ಲಿ ಇದೊಂದು ಅಂಗೈ. ಸಾಮಾನ್ಯವಾಗಿ ಈ ಪುರುಷರು ಅಥವಾ ಮಹಿಳೆಯರಿಗೆ ಮಹಿಳೆಯರಿಗೆ ಸ್ಟ್ರಕ್ಚರ್ ಒಂದಿರ್ತದೆ. ಪುರುಷರಿಗೆ ಬಲಗೆ ಅಂತಾರೆ, ಲೇಡೀಸಿಗೆ ಎಡಗೈ ಅಂತಾರೆ. ಬಟ್ ನೋಡುವಂಥ ಕ್ರಮ ಎಲ್ಲ ಒಂದೇ. ಈ ಹಸ್ತ ಸಾಮುದ್ರಿಕದಲ್ಲಿ ಬರುವಂಥ ಫಸ್ಟ್ ಒಂದು ಇದು ಅಂತ ಹೇಳಿದ್ರೆ ನಿಮ್ಮ ಬೆರಳುಗಳು. ಬೆರಳುಗಳು ಅಂತ ಹೇಳಿದ್ರೆ ಇದು ತೋರು ಬೆರಳು ಆಯಿತಾ, ಇದು ಉಂಗುರ ಬೆರಳು, ಇದು ಮಿಡ್ಲ್ ಫಿಂಗರ್ ಮಧ್ಯದ ಬೆರಳು, ಇದು ರಿಂಗ್ ಫಿಂಗರ್, ಇದು ಕಿರು ಬೆರಳು. ಇದರಲ್ಲಿ ಐದು ಬೆರಳಿಗೂ ಕೂಡ ಪ್ರತಿಯೊಂದು ಗ್ರಹಗಳ ಅಧಿಪತ್ಯ ಇದೆ. ತೋರು ಬೆರಳಾದರೆ ಇದಕ್ಕೆ ಶುಕ್ರ ಅಧಿಪತಿ, ಈ ಬೆರಳಿಗೆ ಶುಕ್ರ ಅಧಿಪತಿ ಆಗ್ತಾನೆ. ಈ ಬೆರಳಿಗೆ ತೋರು ಬೆರಳಿಗೆ ಗುರು ಅಧಿಪತಿ ಆಗ್ತಾನೆ. ಮಿಡ್ಲ್ ಫಿಂಗರಿಗೆ ಶನಿ ಶನಿ ಅಧಿಪತಿ ಆಗ್ತಾನೆ. ಆಮೇಲೆ ಈ ರಿಂಗ್ ಫಿಂಗರಿಗೆ ರವಿ ರವಿ ಸಣ್ಣ ಅಧಿಪತಿ ಆಗ್ತಾನೆ. ಈ ಕಿರು ಬೆರಳಿಗೆ ಬುಧ ಗ್ರಹ ಅಧಿಪತಿ ಆಗ್ತದೆ. ಇದಿಷ್ಟು ಬೆರಳುಗಳ ಆಧಿಪತ್ಯ. ನೀವು ಹಸ್ತ ಸಾಮುದ್ರಿಕದಲ್ಲಿ ಬೇಸಿಕ್ ಅಂತ ಹೇಳಿದ್ರೆ ಈ ಪ್ರತಿಯೊಂದು ಬೆರಳು ಬೆರಳುಗಳಿಗೂ ಕೂಡ ಒಂದು ಗ್ರಹದ ಆಧಿಪತ್ಯ ಇದೆ. ಆಮೇಲೆ ನೆಕ್ಸ್ಟ್ ಬರೋದು ಪರ್ವಗಳು. ಪರ್ವಗಳು ಅಂತ ಹೇಳಿದ್ರೆ ಈ ಬೆರಳುಗಳ ಕೆಳಗಡೆ, ಅಂದರೆ ಇದು ಬೆರಳಾದರೆ ಇಲ್ಲಿ ಕೆಳಗಡೆ ಈ ಮಟ್ಟದಲ್ಲಿ ಒಂಥರ ಉಬ್ಬಿದ ಥರ ಇರ್ತದೆ, ಒಂಥರ ಉಬ್ಬಿದ ಹಾಗೆ ತೋರ್ತದೆ ನೋಡಿ, ಅದು ಪರ್ವ. ಅದು ಅದು ಉಬ್ಬಿದರೆ ಅದು ಆ ಒಂದು ಗ್ರಹ ಚ ಚೆನ್ನಾಗಿದೆ ಅಂತ ಅರ್ಥ. ಈ ಬೆರಳ ಕೆಳಗಡೆ ಈ ಥರ ಉಬ್ಬಿದ ಹಾಗಿರ್ತದೆ ನೋಡಿ, ಅದು ಪರ್ವ ಕೆಳಗಡೆ ಇರೋದು. ಇದು ಇಲ್ಲಿಂದ ಇಲ್ಲಿವರೆಗೆ ಶುಕ್ರ ಪರ್ವ. ಇದು ಫುಲ್ಲು ಈ ಜೀವನ ರೇಖೆಯಿಂದ ಇದು ಪೂರ್ತಿ ಇರೋದು ಶುಕ್ರ ಪರ್ವ. ಇದು ತುಂಬ ಚೆನ್ನಾಗಿ ಉಬ್ಬಿದರೆ ಶುಕ್ರ ಚೆನ್ನಾಗಿದೆ ಅಂತ ಅರ್ಥ. ಇದರ ಕೆಳಗಡೆ ರೌಂಡಾಗಿರ್ತಾರೆ, ಇದು ಉಬ್ಬಿದರೆ ನಿಮ್ಮ ಗುರು ಗ್ರಹ ಚೆನ್ನಾಗಿದೆ ಅಂತ ಅರ್ಥ. ಇದು ಚೆನ್ನಾಗಿದ್ದರೆ ಶನಿ ಗ್ರಹ ಚೆನ್ನಾಗಿದೆ ಅಂತ ಅರ್ಥ. ಬಟ್ ಇದು ಉಬ್ಬಿರಬಾರ್ದು. ನೂರಕ್ಕೆ ಒಂದು ತೊಂಬತ್ತು ಪರ್ಸೆಂಟ್ ಜನರಿಗೆ ಕೆಳಗಡೆ ಕೆಳಗಡೆ ಒತ್ತಾಗಿರ್ತದೆ. ಇದು ಉಬ್ಬಿದಾಗಿದ್ದರೆ ಕಷ್ಟ. ಇದು ಶನಿ ಬೆರಳು. ಇದು ರಿಂಗ್ ಫಿಂಗರ್, ಇದು ಉಬ್ಬಿದರೆ ರವಿ ಚೆನ್ನಾಗಿದೆ ಅಂತ ಅರ್ಥ. ಇದು ಉಬ್ಬಿದರೆ ಬುಧ ಗ್ರಹ ಚೆನ್ನಾಗಿದೆ ಅಂತ ಅರ್ಥ. ಇದು ಕೆಳಗಡೆ. ನೆಕ್ಸ್ಟ್ ಬರೋದು ರೇಖೆಗಳು. ಮೂರನೇದಾಗಿ ಬರುವಂಥದ್ದು ರೇಖೆಗಳು. ರೇಖೆಗಳಲ್ಲಿ ಫಸ್ಟ್ನೇದಾಗಿ ಪ್ರಮುಖ ರೇಖೆ ಅಂತ ಹೇಳಿದ್ರೆ ಇಲ್ಲಿ ಪ್ರಮುಖವಾಗಿ ಮೂರು ರೇಖೆ ಇದೆ. ಇದರಲ್ಲಿ ಇದೊಂದು ಜೀವನ ರೇಖೆ ಅಂತ. ಇದು ಜೀವನ ರೇಖೆ ಅಂತ ಹೇಳಿದ್ರೆ ಇಲ್ಲಿಂದ ಸ್ಟಾರ್ಟ್ ಆಗಿ ಹೀಗೆ ಬಂದು ಇಲ್ಲಿ ಎಂಡ್ ಆಗುತ್ತೆ. ಇದು ಎಲ್ಲರಿಗೂ ಇರ್ತದೆ, ಕೆಲವರಿಗೆ ಇಲ್ಲಿ ಇಲ್ಲಿ ಎಂಡ್ ಆಗ್ಬೋದು, ಕೆಲವರಿಗೆ ಚಿಕ್ಕದಾಗಿರ್ಬೋದು. ಬಟ್ಟು ಇದು ಜೀವನ ರೇಖೆ. ಇದು ಇದಕ್ಕೆ ಲೈಫ್ ಲೈನ್ ಅಂತ ಕರೀತಾರೆ.
ಇದರ ಬಗ್ಗೆ ನಿಮ್ಮ ಇದರ ಬಗ್ಗೆ ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ, ಮುಂದೆ ಬೇಕಾದರೆ ಮಾಡ್ತೇನೆ. ಇದು ಜೀವನ ರೇಖೆ. ಇದು ಇದರಲ್ಲಿ ನಿಮ್ಮ ಜೀವನದ ಬಗ್ಗೆ, ನಿಮ್ಮ ಹೆಲ್ತ್ ಬಗ್ಗೆ ಎಲ್ಲ ತಿಳ್ಕೊಬೋದು. ನಿಮ್ಮ ಆಯಸ್ಸು ಎಷ್ಟಿದೆ ತಿಳ್ಕೊಬೋದು. ನೆಕ್ಸ್ಟ್ ಬರೋದು ಮಸ್ತಿಷ್ಕ ರೇಖೆ. ಮಸ್ತಿಷ್ಕ ರೇಖೆ ಅಂದರೆ ನಿಮ್ಮ ಮೆದುಳಿಗೆ ಸಂಬಂಧಪಟ್ಟಂಥ ರೇಖೆ, ತಲೆ ರೇಖೆ ಅಂತ ಕರೀತಾರೆ. ಈ ತಲೆ ರೇಖೆ ಅನ್ನೋದು ಇಲ್ಲಿಂದ ಬಂದು ಈ ಮಿಡ್ಲಲ್ಲಿ ಈ ಥರ ಬಂದು ಈ ಥರ ಹಾದು ಹೋಗ್ತದೆ. ಈ ಥರ ಮಿಡ್ಲಲ್ಲೇ ಬರ್ತದೆ. ಇದು ತಲೆ ರೇಖೆ. ಇದು ಈ ರೇಖೆಯಿಂದ ನಿಮ್ಮ ಒಂದು ಮನ ಮನಸ್ಸಿನ ಸ್ಥಿತಿ, ನಿಮ್ಮೊಂದು ಫೀಲಿಂಗ್ಸು, ನಿಮ್ಮ ಒಂದು ಮೈಂಡ್ ಯಾವ ಥರ ಇರ್ತದೆ, ನಿಮ್ಮ ಮನಸ್ಸು ಸ್ಟ್ರಾಂಗ್ ಇದೆಯಾ ಅಥವಾ ವೀಕ್ ಇದೆಯಾ, ಈ ಥರ ನಿಮಗೆ ಗೊತ್ತಾಗ್ತದೆ ತಲೆ ರೇಖೆಯಿಂದ. ನೆಕ್ಸ್ಟ್ ಬರೋದು ಹೃದಯ ರೇಖೆ. ಹೃದಯ ರೇಖೆ ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಇದು ಸ್ಟಾರ್ಟ್ ಆಗಿ ಹೀಗೆ ಹೋಗ್ತದೆ. ಇದು ಇದು ಹೃದಯ ರೇಖೆ. ಇದರಲ್ಲಿ ನಿಮ್ಮ ಫೀಲಿಂಗ್ಸ್, ನಿಮ್ಮ ಲವ್, ನಿಮ್ಮ ಒಂದು ಭಾವನಾತ್ಮಕತೆ, ನಿಮ್ಮ ಲವ್ ಫೇಲ್ಯೂರ್, ನಮ್ಮ ಲವ್ ಸಕ್ಸಸ್ಸು, ಇದರ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೊಬೋದು. ನಿಮ್ಮ ಒಂದು ಹೃದಯ ಯಾವ ಥರ ಇರ್ತದೆ, ನೀವೊಂದು ಸಾಫ್ಟಾ ಮೃದುನಾ, ಈ ಥರ ಇದರಲ್ಲಿ ತಿಳ್ಕೊಬೋದು. ಮತ್ತು ನಿಮ್ಮ ಲವ್ ಲೈಫ್ ಬಗ್ಗೆ ಕೂಡ ತಿಳ್ಕೊಬೋದು. ಇದು ಹೃದಯ ರೇಖೆ, ಇದು ಹೀಗೆ ಬರೋದು. ನೆಕ್ಸ್ಟ್ ಬರೋದು ಪ್ರವಾಸಿ ರೇಖೆ ಅಂತ, ಚಂದ್ರ ರೇಖೆ. ಇದು ಇದು ಚಂದ್ರ ಪರ್ವತ. ಇದು ಈ ವಲಯ ಇದೆಯಲ್ಲ, ಇದು ಚಂದ್ರ ಪರ್ವತ. ಇದಿಷ್ಟು ಇಲ್ಲಿಂದ ಬರುವ ರೇಖೆಗಳು ಚಂದ್ರ ರೇಖೆಗಳು, ಅಂದರೆ ಪ್ರವಾಸಿ ರೇಖೆಗಳು. ಇದು ಈ ರೇಖೆಯನ್ನು ನೋಡಿ ನಿಮ್ಮ ಪ್ರ ಪ್ರವಾಸಿ ಮಾಡುವಂಥ ಒಂದು ಸ್ಥಿತಿಗತಿ ಬಗ್ಗೆ ಹೇಳ್ಬೋದು. ಮತ್ತು ಇಲ್ಲಿಂದ ಬಂದು ಕೆಲವು ರೇಖೆ ಇಲ್ಲಿ ಕನೆಕ್ಟ್ ಆಗ್ತದೆ, ಇದು ಕೂಡ ಪ್ರವಾಸಿ ರೇಖೆಗಳು. ಇದು ಜಾಸ್ತಿ ರೇಖೆ, ಇಲ್ಲಿ ಜಾಸ್ತಿ ರೇಖೆ ಇದ್ದಷ್ಟು ಕೂಡ ನೀವು ಪ್ರವಾಸಿ ಮಾಡ್ತೀರ ಅಂತ ಅರ್ಥ. ಮತ್ತು ನೆಕ್ಸ್ಟ್ ಬರೋದು ಮಂಗಳನ ರೇಖೆ. ಮಂಗಳ ರೇಖೆ ಅಂತ ಹೇಳಿದ್ರೆ ಇದು ಇಲ್ಲೇ ಮಂಗಳ ಪರ್ವತ ಬರ್ತದೆ. ಇಲ್ಲಿ ಏನಾದರೂ ರೇಖೆ ಇದ್ರೆ ಅದಕ್ಕೆ ಮಂಗಳ ರೇಖೆ ಅಂತ ಕರೀತಾರೆ. ಮತ್ತು ಇಲ್ಲಿಂದ ಕೆಲವು ರೇಖೆಗಳು ಇಲ್ಲಿ ಹೋದರೆ ಅವರಿಗೆ ಸಿಕ್ಸ್ ಡಿ ಕಾಮದ ಬಗ್ಗೆ ಜಾಸ್ತಿ ಆಸಕ್ತಿ ಕೊಡ್ತದೆ. ಇದರ ಬಗ್ಗೆ ಮುಂದೆ ನೋಡೋಣ. ನೆಕ್ಸ್ಟ್ ಬರೋದು ಮಣಿಕಟ್ಟಿನ ರೇಖೆ. ಮಣಿಕಟ್ಟಿನ ರೇಖೆ ಅಂತ ಹೇಳಿದ್ರೆ ಇದು ಕೆಳಗಡೆ ಇಲ್ಲಿ ನೋಡಿ, ಇದು ಮಣಿಕಟ್ಟಿನ ರೇಖೆ. ಈ ರೇಖೆಯಿಂದ ಕೂಡ ಕೆಲವು ವಿಷಯ ತಿಳ್ಕೊಬೋದು. ನಿಮ್ಮ ಆಯಸ್ಸು ಬಗ್ಗೆ ತಿಳ್ಕೊಬೋದು, ನಿಮಗೆ ಆಯಸ್ಸು ಎಷ್ಟಿದೆ ಅಂತ ತಿಳ್ಕೊಬೋದು, ಮತ್ತು ಬೇರೆ ಬೇರೆ ಒಂದು ಇದರ ಬಗ್ಗೆ ಕೂಡ ತಿಳ್ಕೊಬೋದು. ನೆಕ್ಸ್ಟ್ ಬರೋದು ಅನ್ನ ರೇಖೆ ಅಂತ. ಅನ್ನ ರೇಖೆ ಅಂತ ಹೇಳಿದ್ರೆ ಈ ತೋರು ಬೆರಳಲ್ಲಿ ಈ ಮಿಡ್ಲಲ್ಲಿ ಈ ಥರ ಒಂದು ಐ ಆಕಾರ ಬರ್ತದೆ, ಈ ಥರ. ಇದು ಅನ್ನ ರೇಖೆ ಅಂತ ಕರೀತಾರೆ ಇದಕ್ಕೆ. ಈ ರೇಖೆ ಸರಿಯಾಗಿದ್ದರೆ ನಿಮಗೆ ಒಂದು ನಿಮಗೆ ಒಂದು ಏನೋ ಯಾವುದಕ್ಕೂ ಕೊರತೆ ಆಗಲ್ಲ, ಆಹಾರಕ್ಕೆ ಕೊರತೆ ಆಗಲ್ಲ ಅಂತ ಅರ್ಥ ಅದು. ಮಸ್ಟ್ ಮತ್ತು ನೆಕ್ಸ್ಟ್ ಬರೋದು ಸಂತಾನ ರೇಖೆ. ಸಂತಾನ ರೇಖೆ ಅಂತ ಹೇಳಿದ್ರೆ ನೆಕ್ಸ್ಟ್ ಬರೋದು ವ್ಯವಹಾರ ರೇಖೆ. ವ್ಯವಹಾರ ರೇಖೆ ಅಂತ ಹೇಳಿದ್ರೆ ಈ ಕಿರುಳು ಬೆರಳ ಕೆಳಗಡೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಈ ಥರ ಇರ್ತದೆ, ಇದು ವ್ಯವಹಾರ ರೇಖೆ. ಇದು ಇಲ್ಲಿ ತೋರಿಸಲಿಕ್ಕೆ ಜಾಗ ಸಾಕಾಗಲ್ಲ. ನೆಕ್ಸ್ಟ್ ಇದ್ರ ಬಗ್ಗೆ ಡೀಪಾಗಿ ಹೇಳೋಣ ನೋಡೋಣ. ಇಲ್ಲಿ ಈ ಥರ ಬರ್ತದೆ ವ್ಯವಹಾರ ರೇಖೆಗಳು ಚಿಕ್ಕ ಚಿಕ್ಕದಾಗಿ. ಮತ್ತು ಸಂತಾನ ರೇಖೆ ಅಂತ ಹೇಳಿದ್ರೆ ವ್ಯವಹಾರ ರೇಖೆಯಲ್ಲಿ ಅಡ್ಡಡ್ಡ ಅಡ್ಡಡ್ಡ ಗೆರೆ ಬರ್ತದೆ, ಇದಕ್ಕೆ ಸಂತಾನ ರೇಖೆ ಅಂತ ಕರೀತಾರೆ. ಬಟ್ ಇದಕ್ಕೆಲ್ಲ ನೀವು ನೋಡಬೇಕಾದ್ರೆ ತುಂಬ ಎಕ್ಸ್ಪೀರಿಯನ್ಸ್ ಬೇಕು ನಿಮಗೆ. ತುಂಬ ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರ ಗೊತ್ತಾಗೋದು, ಇಲ್ಲ ನಿಮ್ಗೆ ಗೊತ್ತಾಗಲ್ಲ ಇದು. ನೆಕ್ಸ್ಟ್ ಬರೋದು ಮಿತ್ರ ರೇಖೆಗಳು. ಮಿತ್ರ ರೇಖೆಗಳು ಅಂತ ಹೇಳಿದ್ರೆ ಈ ಬೆರಳ ಕೆಳಗಡೆ ಈ ಥರ ಗೆರೆ ಗೆರೆ ಥರ ಇರ್ತದೆ ನೋಡಿ, ಅಡ್ಡ ಗೆರೆ, ಇದು ಮಿತ್ರ ರೇಖೆಗಳು. ಈ ರೇಖೆ ಜಾಸ್ತಿ ಇರೋದು ನಿಮಗೆ ಮಿತ್ರರ ಸಂಖ್ಯೆ ಜಾಸ್ತಿ. ನಂತರ ಬರೋದು ಶತ್ರುಗಳ ರೇಖೆ. ಶತ್ರುಗಳ ರೇಖೆ ಅಂತ ಹೇಳಿದ್ರೆ ಈ ಥರ ಅಡ್ಡ.
ಈ ಥರ ಜಾಸ್ತಿ ಇದ್ದರೆ ಶತ್ರು ರೇಖೆಗಳು. ನಿಮಗೆ ಎಷ್ಟು ಶತ್ರುಗಳಿದ್ದಾರೆ, ಯಾರು ಶತ್ರುಗಳು ಇದೆಲ್ಲ ಬೇಕಾದರೆ ತುಂಬ ಡೀಪಾಗಿ ಹೋಗಬೇಕು. ಬಟ್ ಇದು ಶತ್ರು ರೇಖೆಗೆ. ನೆಕ್ಸ್ಟ್ ಬರೋದು ನಾವೀಗ ಪ್ರಮುಖ ರೇಖೆಗಳನ್ನೆಲ್ಲ ನೋಡಿ ಆಯಿತು. ನೆಕ್ಸ್ಟ್ ಕೂಡ ಇನ್ನೂ ಕೆಲವೆಲ್ಲ ರೇಖೆ ಇದೆ. ರತಿ ರೇಖೆ ಅಂತಿದೆ. ರತಿ ರೇಖೆ ಅಂದರೆ ಕಾಮದ ರೇಖೆ ಅಂತ, ಅದು ಇಲ್ಲಿ ಬರ್ತದೆ. ಈ ಥರ ತುಂಬ ಒಂದು ರೇಖೆಗಳಿದೆ, ಅದರ ಬಗ್ಗೆ ಮುಂದೆ ನೋಡ್ತಾ ಹೋಗೋಣ. ಇದು ಪ್ರಮುಖವಾದ ರೇಖೆಗಳು. ಇಲ್ಲಿ ಬರೋದು ಐದು ಬೆರಳುಗಳು. ಇದು ಶುಕ್ರನ ಬೆರಳು, ಗುರುವಿನ ಬೆರಳು, ಶನಿಯ ಬೆರಳು, ರವಿಯ ಬೆರಳು, ಇದು ಬುಧನ ಬೆರಳು. ಇದು ಪರ್ವತ, ಶುಕ್ರ, ಇದು ಶುಕ್ರ ಪರ್ವತ, ಇದು ಗುರು ಪರ್ವತ, ಇದು ಶನಿ ಪರ್ವತ, ಇದು ಸೂರ್ಯನ ಪರ್ವತ, ಇದು ಬುಧನ ಪರ್ವತ. ರೇಖೆಗಳು, ಪ್ರಮುಖ ರೇಖೆಗಳು. ಇದು ಜೀವನ ರೇಖೆ ಒಂದು, ಆಮೇಲೆ ಮಸ್ತಿಷ್ಕ ರೇಖೆ, ಹೃದಯ ರೇಖೆ, ಆಮೇಲೆ ಇದು ವ್ಯವಹಾರ ರೇಖೆ, ಈ ಥರ. ಮತ್ತೊಂದು ನೆಕ್ಸ್ಟ್ ಒಂದು ಬಿಟ್ಟಿದ್ದೇನೆ, ಅದು ಭಾಗ್ಯ ರೇಖೆ. ಅದು ಇಲ್ಲಿಂದ ಮಿಡ್ಲ್ ಫಿಂಗರ್ ಈ ಥರ ಮಿಡ್ಲಲ್ಲಿ ಇರ್ತದೆ. ಇದು ನಿಮಗೆ ಕರೆಕ್ಟಾಗಿ ಸ್ಟ್ರೈಟಾಗಿದ್ದರೆ ನಿಮಗೆ ಭಾಗ್ಯ ಚೆನ್ನಾಗಿದೆ ಅಂತ ಅರ್ಥ. ಮತ್ತು ಹಣದ ಹಣ ತುಂಬ ಚೆನ್ನಾಗಿರ್ತದೆ. ಈ ರೇಖೆ ಸ್ಟ್ರೈಟಾಗಿ ಯಾವುದೇ ಒಂದು ಕಟ್ಟಿಲ್ಲದೆ ಈ ಥರ ಹೋದರೆ ಹಣದ ಹರಿವು ತುಂಬ ಚೆನ್ನಾಗಿರುತ್ತೆ ಅಂತ ಅರ್ಥ ಅದು. ಮತ್ತು ಕೆಲವು ಇನ್ನೂ ರೇಖೆಗಳು, ಇದು ಶುಕ್ರ ಪೆರ ಶುಕ್ರ ರೇಖೆಗಳು, ಇದನ್ನು ಶುಕ್ರ ರೇಖೆಗಳು ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಇನ್ನೊಂದು ಜಾಲರಿ ಥರ ಬರ್ತದೆ, ಈ ಥರ ಅಡ್ಡ ಅಡ್ಡ ಇದು ಉದ್ದುದ್ದ ಜಾಲರಿ ಥರ ಬರ್ತದೆ. ಈ ಜಾಲರಿ ಸೈನ್ ಬಂದರೆ ಕೆಟ್ಟದದು, ಜೀವನದಲ್ಲಿ ಕಷ್ಟ ಜಾಸ್ತಿ ಇರ್ತದೆ. ಇದು ಹಸ್ತ ಸಾಮುದ್ರಿಕೆಯ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಅಷ್ಟೇ ಇದು. ನಿಮಗೆ ಗೊತ್ತಾಗದಿದ್ರೆ ಇನ್ನೊಂದು ಸಲ ನೀವು ಡೀಪಾಗಿ ನೋಡಿ, ಇದ್ರ ಬಗ್ಗೆ ತುಂಬ ಮುಂದೆ ಡೀಪಾಗಿ ನೋಡಲಿಕ್ಕಿದೆ. ಇದು ಹಸ್ತರೇಖೆ ಬೇಸಿಕ್ ಒಂದು ನಾಲೆಜ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.